ಕಂಪ್ಯೂಟರಿಗೆ ಸಂಬಂಧಿಸಿದಂತೆ ಕೆಲವು ಪ್ರಶ್ನೋತ್ತರಗಳನ್ನು ಈ ದಿನ ನೋಡೋಣ. ಮೊದಲನೆಯ ಪ್ರಶ್ನೆ, ಕಂಪ್ಯೂಟರಿನ ಜನಕ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ, ಚಾರ್ಲ್ಸ್ ಬ್ಯಾಬೇಜ್. ಎರಡನೆಯ ಪ್ರಶ್ನೆ, ಮೊದಲನೇ ಪೀಳಿಗೆಯ ಗಣಕಯಂತ್ರ ಯಾವುದು? ಉತ್ತರ, ವ್ಯಾಕ್ಯೂಮ್ ಟ್ಯೂಬ್. ಮೂರನೆಯ ಪ್ರಶ್ನೆ, ಎರಡನೇ ಪೀಳಿಗೆಯ ಗಣಕಯಂತ್ರ ಯಾವುದು? ಉತ್ತರ, ಟ್ರಾನ್ಸಿಸ್ಟರ್. ನಾಲ್ಕನೆಯ ಪ್ರಶ್ನೆ, ಮೂರನೇ ಪೀಳಿಗೆಯ ಗಣಕಯಂತ್ರ ಯಾವುದು? ಉತ್ತರ, ಇಂಟಿಗ್ರೇಟೆಡ್ ಸರ್ಕ್ಯೂಟ್. ಐದನೇ ಪ್ರಶ್ನೆ, ಯಾವುದು ಫಸ್ಟ್ ಎಲೆಕ್ಟ್ರಾನಿಕ್ ಕಂಪ್ಯೂಟರ್ ಆಗಿದೆ? ಉತ್ತರ, ಇನಿಯಾಕ್. ಆರನೆಯ ಪ್ರಶ್ನೆ, ಆಧುನಿಕ ಗಣಕಯಂತ್ರದ ನಿರ್ಮಾಣವು ಯಾವ ಮಾದರಿಯನ್ನು ಅನುಸರಿಸುತ್ತದೆ? ಉತ್ತರ, ಎಡ್ವ್ಯಾಕ್. ಏಳನೆಯ ಪ್ರಶ್ನೆ, ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಹೈ ಲೆವೆಲ್ ಭಾಷೆ ಯಾವುದು? ಉತ್ತರ, ಬೇಸಿಕ್ ಮತ್ತು ಕೋಬಾಲ್.